ಕಂಪ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಮತ್ತೆ ತಾಂಡವ. ಕರೆಂಟ್ ಇಲ್ಲದೆ ಮೇಣದ ಬತ್ತಿ ಬೆಳಕಲ್ಲಿ ಚಿಕಿತ್ಸೆ. ವಿದ್ಯುತ್ ಬೆಳಕಿಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ, ಸಮಯಕ್ಕೆ ಸರಿಯಾಗಿ ಡಾಕ್ಟರ್ಸೇ ಬರಲ್ಲ. ಆಸ್ಪತ್ರೆಯಲ್ಲಿ ಡೀಟೇಲ್ಸ್ ಬೋರ್ಡ್ ಬರೆಯೋ ಕೈಗಳೇ ಇಲ್ಲ, ಇನ್ನು ರಾತ್ರಿ ಚಿಕಿತ್ಸೆ ನೀಡೋ ಮಾತೇ ಇಲ್ಲ. DHO ಸಾಹೇಬ್ರೆ, ಒಮ್ಮೆ ಈ ದೃಶ್ಯ ನೋಡಿ ಸ್ವಾಮಿ.
ಆಲೇ 7 ಗಂಟೆಗೆ ಹೋಗೈತೆ ಸರ್. ಅದು ಜನ್ರೇಟರ್ ಆನ್ ಮಾಡ್ರಿ ಅಂದ್ರೆ ಮಾಡಂಗಿಲ್ಲ. ಹೊರಗೆ ಹೋಗಿ ಕೇಳಿ ಬಂದ್ವಿ.
ಡಾಕ್ಟರ್ ಕೇಳಿದ್ರೆ ಅವ್ರು ಬರ್ತಾರೆ ಬರ್ತಾರೆ, ನಮಗೆ ಬರ್ತಾರೆ. ಏನ್ ರೆಸ್ಪಾನ್ಸ್ ಮಾಡೋದು ಅವ್ರು? ಏನ್ ರೆಸ್ಪಾನ್ಸ್ ಮಾಡೋರು? ಪಾಪ ಇದೆ ಇಲ್ಲಿ ಮಗಳ. ನಿನ್ನೆ ಹಾಕೋಣ್ರಿ ಏನಾರು ಇಲ್ಲ.
ಅವ್ಯವಸ್ಥೆ ಬಗ್ಗೆ ಸಾರ್ವಜನಿಕರು ಧ್ವನಿ ಎತ್ತೋದೇ ತಪ್ಪ. ಕುಡ್ಕೊಂಡು ಬಂದು ಪೊಲೀಸ್ ಕೇಸು ಅಂತ ಬೆದರಿಕೆ ಹಾಕ್ತಾರೆ ನಿಮ್ಮ ಸಿಬ್ಬಂದಿ. ವೀಕ್ಷಿಸಿ, ಅದೇ ಹಾಡು, ಅದೇ ರಾಗ.